ಕಳೆದ ಹಲವಾರು ವರ್ಷಗಳಿಂದ ಸರ್ಕಾರಿ ಭೂಮಿಯಲ್ಲಿ ಉಳುಮೆ ಮಾಡುತ್ತಾ ಜೀವನ ಸಾಗಿಸುತ್ತಿರುವ ಕುಟುಂಬ ಸಾಗುವಳಿ ಪತ್ರಕ್ಕಾಗಿ ತಾಲೂಕು ಕಚೇರಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುತ್ತಾ ಬಂದರೂ ಕಳೆದ 30 ವರ್ಷಗಳಿಂದ ಭೂಮಿಯ ಯಜಮಾನಿಕೆ ನೀಡುವಲ್ಲಿ ಹಿಂದೆ ಸರಿದಿದೆ. ಇದನ್ನೇ ಬಂಡವಾಳವಾಗಿ ಮಾಡಿಕೊಂಡ ಕೆಲ ಪಟ್ಟಭದ್ರರು Challakere ತಾಲೂಕಿನ ಬುಡ್ನಹಟ್ಟಿ ಗ್ರಾಮದ ಸರ್ವೆ ನಂಬರ್ 34 ಕೋಸಯ್ಯ ಲಕ್ಷ್ಮೀದೇವಿ ಇವರು ಕಳೆದ 30 ವರ್ಷಗಳಿಂದ ಭೂ ಸ್ವಾಧೀನದಲ್ಲಿ ಭೂಮಿ ಉಳುಮೆ ಮಾಡುತ್ತಾ ಜೀವನ ಸಾಗಿಸುತ್ತಿದ್ದಾರೆ. ಆದರೆ ಕಳೆದ 30 ವರ್ಷಗಳಿಂದ ಸ್ವಾಧೀನದಲ್ಲಿ ಇದ್ರೂ ಕೂಡ ಅವರ ಜಾಗದಲ್ಲಿ ಮನೆ ಕಟ್ಟಲು ಹೋಗಿ ಎರಡು ಕುಟುಂಬಗಳ ಮಧ್ಯೆ ಗಲಾಟೆಯಾಗಿ ಪೊಲೀಸ್ ಠಾಣೆ ಮೆಟ್ಟಿಲು ಏರಿದ್ದಾರೆ. ಇನ್ನು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಲಕ್ಷ್ಮೀದೇವಿ ಅವರ ಪ್ರಕರಣ ದಾಖಲಿಸಲು ಆಸ್ಪತ್ರೆಗೆ ಬಂದ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಆಸ್ತಿ ನಮ್ದು ಐತೆ ಅಂತ 2017ರಾಗ ನಾವು ಕೇಸ್ ಹಾಕಿದ್ವಿ. ಅಲ್ಲಿವರೆಗನ ನಮ್ಮ ಜಮೀನು, ನಮ್ಮ ಆಸ್ತಿ ಎಲ್ಲ ಐತೆ ಅಂತಂದೇ ನಾವು ನೋಡಿದ್ವಿ. ಇವರೆಲ್ಲ ಈ ನಮ್ಮ ದೊಡ್ಡ ತಾತ ಚೆನ್ನೈ ಅಂತಂದೇಳಿ, ಚೆನ್ನೈನ ಮಗ ಸಣ್ಣಮೊರ ಮಾರ್ಕೊಂಡು ತಿಂದಿದ್ದಾನೆಲ್ಲ. ಇವಾಗ ತಿರುಗಿ ಮತ್ತೆ ಆಸ್ತಿಗೆ ಬಂದಿದ್ದಾರೆ. ಯಾರು? ಸಣ್ಣಮೊರೆಯನ್ನು ಹೇಳ್ತೀವಿ ಬೊಮ್ಮವ್ವ ಅಂತ. ಬೊಮ್ಮವ್ವ, ಬೊಮ್ಮವನ ಮಗಳು ತಿಪ್ಪವ್ವ, ತಿಪ್ಪವನ ತಂಗಿ ಲಕ್ಷ್ಮವ್ವ, ತಿರುಗಿ ಮತ್ತೆ ಅಳಿಯ ಬೊಮ್ಮಯ್ಯ, ತಿರುಗಿ ಮತ್ತೆ ತಮ್ಮ ತಿಪ್ಪಯ್ಯ. ಇವರಿಷ್ಟು ಜನ ಬಂದಿದ್ದಾರೆ ನಮ್ಮ ಮೇಲೆ ಗಲಾಟೆ. ಅವರೇ ಎಲ್ಲ 35 ಎಕರೆ ಆಸ್ತಿನ ಮಾರ್ಕೊಂಡು ತಿಂದಿದ್ದಾರೆ ಒಟ್ಟು. ಮಾರ್ಕೊಂಡು ತಿಂದು ಅದ್ರಾಗ 1/2ರಾಗ ಆ 3 ಎಕರೆ 29 ಗುಂಟೆ ಸರ್ಕಾರಿ ಜಮೀನಾಗ ನಾವು ಮನೆ ಕಟ್ಟಿದ್ದೀವಿ. ಸರ್ಕಾರಿ ಅಂತಂದೇಳಿ ಬರುತ್ತೆ, ಅದು ಯಾರ ಹೆಸರು ಇಲ್ಲ. ನಾವು ಇವಾಗ ಅದ್ರ ಸ್ವಾಧೀನ ಇದ್ದು ಕನಿಷ್ಠ ಸುಮಾರು ಒಂದು 80ರಿಂದ 100 ವರ್ಷದಿಂದ ನಾವು ಅಲ್ಲೇ ಇದ್ದೀವಿ.
ಎಷ್ಟು ಎಕರೆ ಬರುತ್ತದು?
ಅದು ಒಟ್ಟು
ಸರ್ಕಾರದ ಜಾಗ ಅಂತ ಮನೆ ಕಟ್ಟಿರಲ್ಲ, ಆ ಸರ್ಕಾರದ ಎಷ್ಟು?
29, ಇದು 3 ಎಕರೆ 29 ಗುಂಟೆ ಬರುತ್ತೆ.
3 ಎಕರೆ 29 ಗುಂಟೆ ಬರುತ್ತೆ. ಅರ್ಜಿ ಹಾಕೊಂಡಿರ ಸರ್ಕಾರಕ್ಕೆ?
ನಾವು ಸರ್ಕಾರಕ್ಕೆ ಅರ್ಜಿ, ನಾವೇ ಸ್ವಾಧೀನ ಇದೀವಿ ಅಂತ.
ಎಷ್ಟು ವರ್ಷದಿಂದ ಸ್ವಾಧೀನ ಇದೀರಿ?
ಸರ್, ನಾವು ಸುಮಾರು ವರ್ಷಗಳಿಂದ ನಮ್ಮ ಅಣ್ಣರು ನಾವು ಅಲ್ಲೇ ಇದೀವಿ. ಅಲ್ಲೇ ಮನೆ ಮಾಡ್ಕೊಂಡು ಕುರಿ, ದನ, ತಿರ್ಗಿ ಮತ್ತೆ ಆಮೇಲೆ ಯಾವ್ದಾರ ಎಮ್ಮೆಗಳು ಎಲ್ಲ ಕಟ್ಕೊಂಡು ಪಂಚಾಯತಿಯಿಂದ ಒಂದು ನಲ್ಲಿ ಹಾಕ್ಸಿದ್ವಿ, ಕಂದಾಯ ಕಟ್ಟಿ. ಅದೇ ಸರ್ವೆ ನಂಬರ್ನಾಗೆ 3 ಎಕರೆ 19 ಗುಂಟೆ. ನಾವು ಯಾವಾಗ ಅದೆಲ್ಲ ಮಾಡ್ಕೊಂಡು ನಾವು ಇಂಪ್ರೂವ್ ಮಾಡ್ಕೊಂಡು ಒಂದು ದೇವಸ್ಥಾನ ಗುಡಿ ಕಟ್ಟಬೇಕು ಅಂತಂದೇಳಿ ಇದ್ವಿ. ಅದ್ರಾಗೆ 1250 ಕಲ್ಲು ಹೊಡ್ಸಿದ್ವಿ ಸರ್. ಕಡಿಮೆ ಮಾಡಕ್ಕೆ ದೇವಸ್ಥಾನ ಕಟ್ಟಿಸ್ಬೇಕು. ಎರಡು ನಾಲ್ಕು ಕಲ್ಲುಗಳಿದಾವೆ ಅಲ್ಲಿ. ಆ ಜಾಗದಾಗ ಬೇಸ್ಮಟ್ಟ ಹಾಕ್ಸಿದ್ವಿ, ದೇವ್ರ ಗುಡಿ ಕಟ್ಸ್ಬೇಕು ಅಂತ ಬೇಸ್ಮಟ್ಟ ಹಾಕ್ಸಿದ್ವಿ, ಕಟ್ಟೆ ಮಾಡಿಸಿದ್ವಿ, ಎಲ್ಲ ಮಾಡಿಸಿದ್ವಿ. ಇಷ್ಟು ವರ್ಷ ಆಯಮ್ಮ ಅಲ್ಲಿ ಎಲ್ಲಿ ಬಂದಿಲ್ಲ. 35 ಎಕರೆ ಜಮೀನು ಮಾರ್ಕೊಂಡು ತಿಂದ್ರು ಕೂಡ ತಿರುಗಿ ಮತ್ತೆ ನಮ್ಮ ಜಮೀನು ಐತೆ.
ಈಗ ನೀವೇನು ಸರ್ಕಾರದಾಗ ಸ್ವಾಧೀನ ಇದಿರಲ್ಲ, ಆ ಜಮೀನು ನನಗೂ ಬಿಟ್ಕೊಡ್ರಿ ಅಂತ ಬರ್ತಾ ಇದಾರೆ ಅವರು.
ನಮಗೆ ಬಿಟ್ಕೊಡ್ರಿ ಬಂದಿದ್ದಾವೆ.
ಹ್ಞೂ ಹ್ಞೂ
ನಾವೇನು ಹೇಳಿದ್ವಿ, 35 ಎಕರೆ ಆಸ್ತಿ ನೀನು ಮಾರ್ಕೆಟ್ ತಿಂದಿದ್ಯಾ, ನಿನಗೆ ನಿನ್ಗೆ ಜಾಗ ಕೊಡೋದಿಲ್ಲ ಅಂತ ನಾವು ತಡೆದಿದ್ದು ನಿಜ. ಯಾರು ನಮ್ಮ ಮನೆಯವರು ನಾನು ಇದು ಮಾಡಿದ್ವಿ.
ಹ್ಞೂ
ಐತೆ ಅಂತಂದೇಳಿ ನಾವು ಮತ್ತೆ ನಾವು ಯಾವಾಗ ಹಂಗಂದ್ರು, ನಿನ್ ಗಂಡ ಮಾರ್ಕೊಂಡ್ ತಿಂದಿದ್ದಾನಲ್ಲಮ್ಮ, ನಾವೆಲ್ಲ ಮಾರ್ಕೊಂಡ್.
ಯಾವತ್ತಾಗಿದೆ ಗಲಾಟೆ?
ಈಗ ಸರ್ ಮಂಗಳವಾರ 20, ನಿನ್ನೆ 22, 21ಕ್ಕಾಗಿದೆ ಸರ್.
21ಕ್ಕೆ ಗಲಾಟೆ ಆಗಿತ್ತು.
21ಕ್ಕೆ ಗಲಾಟೆ ಆಗಿದೆ.
ಹ್ಞೂ ಹ್ಞೂ
ಮತ್ತು ಅವರೆಲ್ಲ ಬಂದು ಹಿಡ್ಕೊಂಡು ಎಲ್ಲ ನಮಗೆಲ್ಲ ಹೊಡೆದು.
ಹ್ಞೂ ಹ್ಞೂ ಇಲ್ಲ, ಆಮೇಲೆ ನೋಡ್ತೀನಿ.
ನಮಗೆಲ್ಲ ಹಿಡ್ಕೊಂಡು ಹೊಡೆದು, ಗಂಡ ಹೆಂಡತಿನೆಲ್ಲ ಹಿಡ್ಕೊಂಡು ಹೊಡೆದು, ನನಗೆ ಬಿಡಿಸೋದಿಲ್ಲ. ನಮ್ಮ ಮನೆಯವರಿಗೆ BP sugar ಐತೆ.
ಸರ್ವೆ ನಂಬರು ಅದ್ರಾಗೆ 15 ಎಕರೆ ಇರೋದು. ದುಗ್ಗವರ್ಕು ರೋಡ್ ಅದ್ರ ಅವರೇ ಕೊಡ್ಸಿದ್ದಾರೆ. ಈ ಕಡೆ ಕಾಕಿನಟ್ಟಿಗೆ ಹೋಗೋ ರೋಡು ಕೊಡ್ಸಿದ್ದಾರೆ. ತಿರ್ಗಾ ಇದು ಬಳ್ಳಾರಿಯಿಂದ ಗುಡ್ನಟ್ಟಿಗೆ ಹೋಗೋ ರೋಡು ಅಲ್ಲೇ ಕೊಡ್ಸಿದ್ದಾರೆ. ಅದ್ರಾಗ 15 ಎಕರೆ ಚಿಲ್ಲರೆ ಇರೋ ಜಮೀನ ಇದು ಕ್ರಯನೇ ಆಗಿಲ್ಲ. ಕ್ರಯ ಆಗಿಲ್ಲದ ಜಮೀನ ಇವ್ ನಿಜಲಿಂಗಯ್ಯ, ಚಿತ್ತಮ್ಮ, ಗೋಪಾಲಿ, ತಿರ್ಗಾ ನಡ್ಬೊರೆ. ಇದು ನಮ್ಮ ತಾತನ ಹೆಸರಿಗೆ ಫಿಲಮ್ನರಿ ರಿಕಾರ್ಡ್ ಐತೆ, ದಾಖಲಾತಿ ಎಲ್ಲ ಇದಾವೆ. ಅದನ್ನ ಏನಂತಾರೆ, ಆವಾಗ ನೀವು ಯಾಕೆ ಮಾಡಿಸ್ಕೊಂಡಿಲ್ಲ ಅಂತ ನಮ್ಮನ್ನೇ ದಂಡೆಣಿಸಿ ಅದನ್ನು ಓಡಿಸಿರೋದು ಕಂಪ್ಲೇಂಟ್ ಮಾಡಿ.
ನಮ್ಮ ತಾತ ಅಡ ಇಕ್ಕಿ ಸತ್ತೋಗಿದ್ದಾನೆ. ನಮ್ಮ ಅಪ್ಪನವರು ಎಲ್ಲ ತೀರ್ಕೊಂಡ್ಬಿಟ್ರು.
ಇದ್ರಾಗ ನಾವು ಇದ್ದೀವಿ. ಸ್ವಾಧೀನ ಅಂತೇಳಿ ಇಲ್ಲ ಇದಾಕಿದ್ವಾ ಅರ್ಜಿ, ಅದನ್ನ ಬಂದು 3 ತಿಂಗಳಾಗೈತೆ ಸೆಕ್ರೆಟರಿ ತಕ್ಕೆ. ಅವರು ಕೊಟ್ಟಬೊಮ್ಮ ಅನ್ನಂತಾಗೆ ಬೊಮ್ಮವ್ವ ಇವರು, ಅದು ಸರ್ಕಾರ ಭೂಮಿ, ನೀವು ಹೋಗಿ ಅಲ್ಲಿ ಮನೆ ಹಾಕ್ರಿ, ಅಲ್ಲಿ ಗುಡಿಸ್ಲು ಹಾಕಿ ಅಂತಂತ ಹೇಳಿದಕ್ಕೆ ಅವ್ರು ಬಂದಿದ್ದಾರೆ. ನಾವಿದ್ದೆ ನಮಗೆ ನಾವು ನಿನ್ಗೆ ಅರ್ಜಿ ಕೊಟ್ಟಿದ್ದೀವಿ, DC ಆಫೀಸ್ಗೂ ಅರ್ಜಿ ಕೊಟ್ಟಿದ್ದೀವಿ, ಏನು ಎತ್ತ ಅಂತ ನಾವು ಈ ತಿಂಗಳಿಂದ ನಿಮ್ಮ ಹತ್ರ ಓಡಾಡ್ತಾ ಇದ್ದೀವಿ, RR ಹತ್ರ, ಸೆಕ್ರೆಟರಿ ಹತ್ರ. ನೀವೇನು ವಿಚಾರಣೆ ಕೊಡಲಿಲ್ಲ. ನಮ್ಗೆ ಏನು ಹೇಳ್ತಾರೆ, ಅವ್ರು ಕರೆದಾಗ ನಾನು ಬರ್ತೀನಿ ಅಂತ, ನೀವು ಕರೆದಾಗ ಹೋದಾಗ ಅವ್ರು ಬಂದಾಗ ನಾನು.
ನಿಮ್ಮ ಹತ್ರ ಸ್ವಾಧೀನಕ್ಕೆ ಏನು ಅರ್ಜಿ ಹಾಕಿರೋ, ಸರ್ಕಾರಕ್ಕೆ ಅರ್ಜಿ ಹಾಕಿರೋದು ಇದೆಯಾ ಡಾಕ್ಯುಮೆಂಟ್?
ಎಲ್ಲ ಇದಾವೆ, ಎಲ್ಲ ಇದಾವೆ, ಎಲ್ಲ ಇದಾವೆ. ತಿರ್ಗಾ ಆಮೇಲೆ ಅವ್ರನ್ನ ಅಕಸ್ಮಾತ್ ನಾವ್ ಏನು ಅಂತ ಇವಾಗ 100 ವರ್ಷದಿಂದ ನಮ್ಮ ತಾತ ಮುತ್ತಾತರಿಂದ ಅಲ್ಲೇ ಇದ್ದೀವಿ, ಯಾರಿಗೂ ಬಿಟ್ಕೊಟ್ಟಿಲ್ಲ.
ಈಗ ಎಷ್ಟು ವರ್ಷದಿಂದ ಸ್ವಾಧೀನ ಇದ್ದೀರಿ ನೀವು?
ಅದು 34ನೇ ಸರ್ವೆ ನಂಬರ್ಗೂ ಬಿಟ್ಕೊಟ್ಟಿಲ್ಲ.
ನಮ್ಮ ತಾತನ ಭಾಗನೇ ಕೊಟ್ಟಿಲ್ಲ ಸರ್, ಅದು ಅಲ್ಲೇ ಮೂಲ.
1/1ರಾಗೆ, 1/2ರಾಗೆ, 1/3ರಾಗೆ, ಅದನ್ನು ನಾವು ಯಾರಿಗೂ ಸ್ವಾಧೀನ ಬಿಟ್ಕೊಟ್ಟಿಲ್ಲ. ಇವಾಗ ಎಷ್ಟು ತಿರ್ಗಿ 56 1ರಲ್ಲಿ.
ಎಷ್ಟು ಜನ ಮಕ್ಕಳು ನಿಮಗೆ?
ನಮ್ದು ಅತಿ ದೊಡ್ಡ.
ನಿಮಗೆ ಮಕ್ಳಾಗ ಎಷ್ಟು ಜನ ಹೇಳಿ?
ನಮಗೆ ಇಬ್ರು ಗಂಡು ಮಕ್ಕಳು, ಒಬ್ಬ ಹೆಣ್ಣು ಮಗಳು. ಅವ್ರನ್ನೆಲ್ಲ ಹೊಡೆದು ಹೊಡೆದು ಅವ್ರನ್ನೆಲ್ಲ ಎದುರಿಸಿ.
ನಿಮ್ಮ ಹೆಸರಮ್ಮ?
ಲಕ್ಷ್ಮೀದೇವಿ.
ನಿಮ್ಮ ಹೆಸರು?
ಇವರು ಮಕ್ಕಳು.